ಓಂ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯನಿವಾರಣಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸಿದ್ಧಾರೂಢಮಹಂ ಭಜೆ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ, ಜಗದ್ಗುರು ಭಾರತೀ ಅಪ್ಪಾಜಿಯವರ ಪವಿತ್ರ ಚರಣಕಮಲಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತೇನೆ. ಶ್ರವಣಾರ್ಥಿಗಳ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂದು ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದಂತೆ, ಯಾವಾಗ ಈ ಜಗತ್ತಿನೊಳಗೆ ಅಧರ್ಮ ಅನ್ನುವಂಥದ್ದು ಹೆಚ್ಚಾಗ್ತದೆ, ಧರ್ಮಕ್ಕೆ ಹಾನಿ ಅನ್ನುವಂಥದ್ದು ಉಂಟಾಗ್ತದೆ, ಲೋಕದಲ್ಲಿ ಜನರು ಅನೇಕ ರೀತಿಯಾಗಿರ್ತಕ್ಕಂಥ ಹಿಂಸಾ ಕಾರ್ಯಗಳಲ್ಲಿ ತೊಡಗುತ್ತಾ ಇದ್ದಾರೆ, ವೇದ ಬಾಹಿರವಾಗಿರ್ತಕ್ಕಂಥ ಕ್ರಿಯಾದಿಗಳನ್ನು ಮಾಡ್ತಾ ಇದ್ದಾರೆ, ದುರ್ಗುಣಿಗಳು ಜಾಸ್ತಿಯಾಗಿ ದುರಾಚಾರ ಅನ್ನುವಂಥದ್ದು ನಡೆದು ಈ ಲೋಕದಲ್ಲಿ ಯಾವಾಗ ಅಧರ್ಮವ ತಾಂಡ ಆಡ್ತದ ಅಂಥ ಸಂದರ್ಭದೊಳಗೆ ಪ್ರತಿಯೊಂದು ಯುಗದಲ್ಲಿ ಭಗವಂತ ನಾನು ಈ ಭೂಮಿ ಮೇಲೆ ಅವತರಿಸಿ ಬರ್ತಾ ಇದ್ದೀನಿ, ಅಲ್ಲಿ ಧರ್ಮದ ಒಂದು ಸ್ಥಾಪನೆಯನ್ನು ಮಾಡಿ ಅಧರ್ಮಿಗಳನ್ನು ನಾಶ ಮಾಡಿ ನಾನು ಈ ಲೋಕದ ಜೀವಗಳನ್ನು ಉದ್ಧರಿಸ್ತಾ ಇದ್ದೀನಿ ಅಂಥೇಳಿ ಭಗವಂತ ಭಗವದ್ಗೀತೆಯಲ್ಲಿ ನುಡಿದಂತೆ ಈ ಒಂದು ಕಲಿಯುಗದೊಳಗೆ ಈ ಒಂದು ಭೂಮಿಯ ಮೇಲೆ ಯಾವಾಗ ಅಧರ್ಮ ಅನ್ನುವಂಥದ್ದು ಹೆಚ್ಚಾಗುವಂಥದ್ದಾಯಿತು, ಜನರಲ್ಲಿ ಪಾಪಕರ್ಮಗಳು ಅಧಿಕವಾಗುವಂಥ ಸಂದರ್ಭದೊಳಗೆ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರು ನಮ್ಮ ಕರ್ನಾಟಕದ ಪುಣ್ಯಭೂಮಿಯೊಳಗೆ ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕು ಚಳಕಾಪುರ್ ಗ್ರಾಮದಲ್ಲಿ ಅವತರಿಸಿ ಬರುವಂಥವರಾಗ್ತಾ ಇದ್ದಾರೆ. ಯಾಕಂದರೆ ಸಿದ್ಧಾರೂಢರ ಅವತಾರ ಬಹಳ ವಿಶೇಷವಾಗಿರತಕ್ಕಂಥದ್ದು. ಹಿಂದೆ ಭಗವಂತ ಎಷ್ಟೋ ಅವತಾರವನ್ನು ತೊಟ್ಟು ಬಂದಿದ್ದಾನ. ಆ ಪ್ರತಿಯೊಂದು ಅವತಾರದೊಳಗೆ ಯಾರು ದುಷ್ಟರದಾರೋ, ಪಾಪಿಗಳದಾರೋ ಅಂಥವರಿಗೆ ಶಾಪವನ್ನು ಕೊಟ್ಟು ನಾಶ ಮಾಡಿರ್ತಕ್ಕಂಥ ಮಹಾತ್ಮರ ಚರಿತ್ರೆಗಳು ಬಹಳ ಅದಾವು. ಆದರೆ ಸಿದ್ಧಾರೂಢರ ಅವತಾರ ಹಾಗಲ್ಲ. ಸಿದ್ಧಾರೂಢರು ಭೂಮಿ ಮೇಲೆ ಅವತರಿಸಿ ಬಂದು ಪಾಪಿಗಳ ಪಾಪವನ್ನು ಕಳೆಯುತ್ತಾ, ದುಷ್ಟರಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ದೂರ ಮಾಡ್ತಾ ಅವರನ್ನು ಈ ಒಂದು ಸನ್ಮಾರ್ಗದತ್ತ ನಡೆಸ್ಕೊಂಡು ಬಂದಿದ್ದಾರೆ. ಯಾಕಂದರೆ ಸಿದ್ಧಾರೂಢರಿಗೆ ತಮ್ಮ ಜೀವಿತ ಕಾಲದೊಳಗೆ ಎಷ್ಟೇ ಜನ ದುಷ್ಟರು ಅವರಿಗೆ ಬೈದು ಬಡೆದು ನಾನಾ ರೀತಿ ಚಿತ್ರಹಿಂಸೆಯನ್ನು ಮಾಡಿದ್ರೂ ಕೂಡ ಸಿದ್ಧಾರೂಢರು ಯಾರ ಮೇಲೆಯೂ ಕೂಡ ಕೋಪವನ್ನು ಮಾಡಿಕೊಳ್ಳಲಾರದೆ ಅವರಲ್ಲಿರ್ತಕ್ಕಂಥ ದುರ್ಗುಣಗಳನ್ನು ದೂರ ಮಾಡುವಂಥವರಾಗಿದ್ದಾರೆ. ಅಂಥ ದುಷ್ಟರನ್ನು ಕೂಡ ಅವರಿಗೆ ಸದ್ಬುದ್ಧಿ ಉಂಟಾಗುವಂತೆ ಅವರಿಗೆ ಬೋಧವನ್ನು ಮಾಡಿ ಅವರನ್ನು ಒಂದು ಧರ್ಮಪಥದಲ್ಲಿ ನಡೆಯುವಂತೆ ಅವರಿಗೆ ಕೃಪೆಯನ್ನು ಮಾಡಿದ್ದಾರೆ. ಇಡೀ ಭಾರತದಾದ್ಯಂತ ಸಂಚರಿಸಿ ಸಿದ್ಧಾರೂಢರು ಅನೇಕ ಮುಮುಕ್ಷುಗಳ ಒಂದು ಸಂಶಯಗಳನ್ನು ದೂರ ಮಾಡಿ ಅವರಿಗೆ ಅದ್ವೈತ ಜ್ಞಾನದ ಒಂದು ಅಮೃತವನ್ನೇ ಧಾರೆ ಎರೆದಿದ್ದಾರೆ. ಅನೇಕ ಜನ ರೋಗಿಗಳ ರೋಗವನ್ನು ಕಳೆಯುವಂಥವರಾಗಿದ್ದಾರೆ. ಅಷ್ಟೇ ಅಲ್ಲ, ಸಿದ್ಧಾರೂಢರು ಯಾರು ಬಡವರದಾರ, ಕಷ್ಟದಲ್ಲಿದ್ದಾರ, ನಿರ್ಗತಿಕರದಾರ ಅಂಥವರಿಗೂ ಕೂಡ ಆಶೀರ್ವಾದ ಮಾಡಿ ಅವರ ಒಂದು ದಾರಿದ್ರ್ಯವನ್ನು ದೂರ ಮಾಡಿ ಅವರಿಗೆ ಸಾಕಷ್ಟು ಸಿರಿ ಸಂಪತ್ತುಗಳು ಪ್ರಾಪ್ತಿಯಾಗುವಂತೆ ಸಿದ್ಧಾರೂಢರು ಅವರ ಮೇಲೆ ಕೃಪಾ ಮಾಡಿದಾರ. ಅಂದರೆ ಅಂಥ ಶ್ರೀಮಂತರನ್ನಾಗಿ ಮಾಡಿದ್ದಾರೆ ಅಂತ. ಅದಕ್ಕೆ ಈ ನಮ್ಮ ಭಾರತ ಭೂಮಿಯೊಳಗೆ ಸಿದ್ಧಾರೂಢರ ಒಂದು ಅವತಾರ ಅನ್ನುವಂಥದ್ದಾಗಿ ಶ್ರೀಮತ್ ಶಂಕರ ಭಗವತ್ಪಾದಾಚಾರ್ಯರ ಒಂದು ಅದ್ವೈತ ಜ್ಞಾನ ಅನ್ನುವಂಥದ್ದು ಅದು ನಮ್ಮ ಭಾರತದಾದ್ಯಂತ ಪಸರಿಸುವಂತೆ ಅವರು ಅಂಥ ಶ್ರೇಷ್ಠವಾದ ಜ್ಞಾನವನ್ನೇ ಬೋಧ ಮಾಡಿದ್ದಾರೆ. ಶ್ರೀಮನ್ ನಿಜಗುಣ ಶ್ರೀಗಳವರು ಇಲ್ಲಿ ಷಡ್ಗ್ರಂಥಗಳನ್ನು Kaivalya Paddhati, ಪರಮಾನುಬೋಧೆ, ಪಾರಮಾರ್ಥಗೀತೆ, ಅನುಭವಸಾರ, ವಿವೇಕ ಚಿಂತಾಮಣಿ, ಪಾರಮಾರ್ಥ ಪ್ರಕಾಶಿಕೆ ಎನ್ನುವಂಥ ಅದ್ವೈತ ಪರವಾಗಿರ್ತಕ್ಕಂಥ ಎಲ್ಲ ಉಪನಿಷತ್ತುಗಳ ಅಂದರೆ ಪ್ರಸ್ಥಾನತ್ರಯಗಳ ಒಂದು ಸಾರವನ್ನೇ ಬಹಳ ಸುಂದರವಾಗಿ ಅವರು ಗದ್ಯ ಪದ್ಯ ರೂಪದಲ್ಲಿ ರಚನೆ ಮಾಡುವಂಥವರಾದರು. ಆದರೆ ಅದು ಪ್ರಚಾರಕ್ಕೆ ಬಂದಿರಲಿಲ್ಲ. ಸಾಕ್ಷಾತ್ ನಿಜಗುಣ ಶಿವಗಳೇ ಇಲ್ಲಿ ಸಿದ್ಧಾರೂಢರಾಗಿ ಅವತರಿಸಿ ಬಂದು ಆ ಲೋಕದೊಳಗೆ ನಿಜಗುಣಗಳ ಶಿವಗಳ ಒಂದು ಶಾಸ್ತ್ರವನ್ನು ಸರ್ವರಿಗೂ ಬೋಧ ಮಾಡಿ ಆ ಗ್ರಂಥವನ್ನು ಈ ನಮ್ಮ ಕರ್ನಾಟಕದಾದ್ಯಂತ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಮುಮುಕ್ಷುಗಳಿಗೂ ಸುಲಭವಾಗಿ ತಿಳಿಯುವಂತೆ ಅದನ್ನು ಬೋಧ ಮಾಡಿ ಅದನ್ನು ಪ್ರಕಟ ಮಾಡುವಂಥವರಾಗಿದ್ದಾರೆ. ಅಷ್ಟೇ ಅಲ್ಲ, ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಈ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಮಾನವರೂ ಕೂಡ ಅದನ್ನು ನುಡಿಲಿಕ್ಕೆ ಅರ್ಹರಾಗಿದ್ದಾರೆ, ಎಲ್ಲರೂ ಅಧಿಕಾರಿಗಳಾಗಿದ್ದಾರೆ ಅಂಥೇಳಿ ಆ ಶಿವಪಂಚಾಕ್ಷರಿ ಮಂತ್ರದ ಒಂದು ಮಹಿಮೆಯನ್ನು ಅರುಹಿ ಅದನ್ನು ಬೋಧ ಮಾಡುವಂಥವರಾಗಿದ್ದಾರೆ. ಅಂಥ ಯಾವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಚರಿತ್ರೆಯನ್ನು ಪ್ರಪ್ರಥಮವಾಗಿ ಕಬೀರದಾಸರು ಮೂವತ್ತಾರು ಅಧ್ಯಾಯಗಳಲ್ಲಿ ಅದನ್ನು ರಚನಾ ಮಾಡುವಂಥವರಾದರು. ಬೆಳ್ಳಿಕಟ್ಟಿ ಬಸವಂತಾಚಾರ್ಯರು ಕೂಡ ಅದನ್ನು ಪದ್ಯರೂಪವಾಗಿ ಭಾಮಿನಿ ಷಟ್ಪದಿಯಲ್ಲಿ ಅವರು ಕೂಡ ಮೂವತ್ತಾರು ಅಧ್ಯಾಯಗಳಲ್ಲಿ ಅದನ್ನು ರಚನಾ ಮಾಡಿದರು. ಅಂದರೆ ಕಬೀರದಾಸರು ಹತ್ತು ಉಪನಿಷತ್ತುಗಳ ಒಂದು ಸಾರವನ್ನೇ ಅವರು ಬರೆದಿದ್ದಾರೆ. ಅಂದರೆ ಸಿದ್ಧಾರೂಢರು ಅವರು ಬೋಧ ಮಾಡಿದಂತೆ ಅದನ್ನು ಶ್ರವಣ ಮಾಡಿ ಆ ಉಪನಿಷತ್ತುಗಳ ಸಾರದೊಂದಿಗೆ, ಅಂದರೆ ಇಪ್ಪತ್ತೊಂಬತ್ತು ಅಧ್ಯಾಯ ಇದೆ ಅದು ಕಬೀರದಾಸರ ಒಂದು ಬರೆದಿರ್ತಕ್ಕಂಥ ಸಿದ್ಧಾರೂಢರ ಒಂದು ಕಲ್ಪದ್ರುಮ ಅನ್ನುವಂಥದ್ದು ಇಪ್ಪತ್ತೊಂಬತ್ತು ಅಧ್ಯಾಯಗಳಿಂದ ಕೂಡಿಕೊಂಡು ದಶೋಪನಿಷತ್ತಿನ ಸಾರವನ್ನು ಅವರು ಬೋಧ ಮಾಡಿದ್ದಾರೆ. ಹಾಗೆ ಇಲ್ಲಿ ಬೆಳ್ಳಿಕಟ್ಟಿ ಬಸವಂತಾಚಾರ್ಯ ಬರೆದಿರ್ತಕ್ಕಂಥ ಈ ಸಿದ್ಧಾರೂಢರ ಒಂದು ಚರಿತ್ರೆ ಎನ್ನುವಂಥದ್ದು ಅತ್ಯದ್ಭುತವಾಗಿ ಅನೇಕ ವೇದಾಂತ ವಿಚಾರಗಳನ್ನು ಒಳಗೊಂಡದು. ಒಂದು ಸದ್ಗುರು ಶಿವರಾಮದ ಶಿವರಾಮಚಂದ್ರಗಿರಿಯವರು ಶಿವದಾಸರು ಅಂಥೇಳಿ ಅವರು ಐವತ್ತಾರು ಅಧ್ಯಾಯಗಳಲ್ಲಿ ಸಿದ್ಧಾರೂಢ ಕಥಾಮೃತವನ್ನು ಬಹಳ ಸಾರವತ್ತಾಗಿ ಸಿದ್ಧಾರೂಢರು ಮಾಡಿರ್ತಕ್ಕಂಥ ಅನೇಕ ಲೀಲೆಗಳನ್ನು ಅದಕ್ಕೆ ಲಕ್ಷ್ಯಾರ್ಥದಲ್ಲಿಯೂ ಕೂಡ ವ್ಯಾಖ್ಯಾನವನ್ನು ಮಾಡಿ ಆಬಾಲ ವೃದ್ಧರು ಸಣ್ಣ ಮಕ್ಕಳನ್ನೇ ಮೊದಲುಗೊಂಡು ವೃದ್ಧರ ಪರ್ಯಂತರವಾಗಿ ಸರಳವಾಗಿ ಎಲ್ಲರಿಗೂ ತಿಳಿಯುವಂತೆ ಅವರು ಕಥಾಮೃತವನ್ನು ಬಹಳ ಮಾರ್ಮಿಕವಾಗಿ, ಬಹಳ ಸುಂದರವಾಗಿ ರಚನಾ ಮಾಡಿದ್ದಾರೆ. ಈಗ ಸದ್ಯದ ಕಾಲದಲ್ಲಿ ನಾವು ಸಿದ್ಧಾರೂಢ ಲೀಲಾಮೃತ ಅನ್ನುವಂಥದ್ದು ಇತಿಹಾಸದ ಪುಟಗಳಲ್ಲಿ ಅಮೃತ ಬಿಂದು ಅಂಥೇಳಿ ಬೆಂಗಳೂರಿನ ಯಾವ ಚಾಮರಾಜಪೇಟೆಯಲ್ಲಿರ್ತಕ್ಕಂಥ ಒಂದು ಸಿದ್ಧಾಶ್ರಮ ಅನ್ನುವಂಥದ್ದು, ಸಾಕ್ಷಾತ್ ಸಿದ್ಧಾರೂಢರೇ ಬೆಂಗಳೂರಿಗೆ ಅಲ್ಲಿ ಪ್ರಯಾಣವನ್ನು ಪ್ರಯಾಣವನ್ನು ಬೆಳೆಸಿ ಆ ಸಿದ್ಧಾಶ್ರಮದ ಒಂದು ಅಡಿಗಲ್ ಪೂಜೆಯನ್ನು ಮಾಡಿ ಬಂದಿರತಕ್ಕಂಥವರು. ಅಲ್ಲಿ ಯಾವ ಗೋವಿಂದ ಸ್ವಾಮಿಗಳು ಮತ್ತು ಕುಮಾರಿ ಎಸ್ ಸಿದ್ಧಕುಮಾರಿ, ಗೀತಮ್ಮನವರು, ಗುರುನಾಥ ಅಂಥೇಳಿ ಅವರು ಈಗಲೂ ಕೂಡ ಅಲ್ಲಿ ಸಿದ್ಧಾಶ್ರಮದಲ್ಲಿ ನೆಲೆಸಿಕೊಂಡು ಈ ಸಿದ್ಧಾರೂಢ ಲೀಲಾಮೃತ ಅನ್ನುವಂಥ ಒಂದು ಕಥೆಯನ್ನು ಲೇಖಕರಾಗಿರ್ತಕ್ಕಂಥ ಕುಮಾರಿ ಎಸ್ ಸಿದ್ಧಕುಮಾರಿಯವರು ಆ ಸಿದ್ಧಾರೂಢರ ಒಂದು ಲೀಲಾಮೃತ ಅನ್ನುವಂಥದ್ದು ಅವರು ಬಹಳ ಪ್ರಯತ್ನಪಟ್ಟು ಅನೇಕ ಗ್ರಾಮಗಳಿಗೆ, ಪಟ್ಟಣಗಳಲ್ಲಿ ಸಂಚಾರವನ್ನು ಮಾಡಿ ಅವರ ಒಂದು ಚರಿತ್ರೆ ಅನ್ನುವಂಥದ್ದನ್ನು ಬಹಳ ಸುಂದರವಾಗಿ ಸಿದ್ಧಾರೂಢ ಲೀಲಾಮೃತ ಅನ್ನುವಂಥ ಗ್ರಂಥವನ್ನು ಅದು ಮೂರು ಭಾಗಗಳಾಗಿ ಅವರು ರಚನೆ ಮಾಡುವಂಥವರಾಗಿದ್ದಾರೆ. ಆದ್ದರಿಂದ ಅವರು ಬರೆದಿರ್ತಕ್ಕಂಥ ಈ ಗ್ರಂಥ ಇದು ಕೂಡ ಒಂದು ಆಡಿಯೋ ರೂಪದಲ್ಲಿ ಅದು ಗ್ರಂಥ ರೂಪವಾಗಿ ಅದು ಶಾಶ್ವತವಾಗಿ ಉಳಿಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇದನ್ನು ನಾವು ಯೂಟ್ಯೂಬ್ನಲ್ಲಿ ಆ ಗ್ರಂಥವನ್ನು ಪಠನ ಮಾಡಿ ಅವರ ಒಂದು ಒಪ್ಪಿಗೆಯ ಮೇರೆಗೆ ಯೂಟ್ಯೂಬಿನಲ್ಲಿ ಅದನ್ನು ಅಪ್ಲೋಡ್ ಮಾಡೋದ್ರಿಂದ ಎಲ್ಲ ಸದ್ಭಕ್ತರು, ಎಲ್ಲ ಮುಮುಕ್ಷುಗಳು, ಎಲ್ಲ ಸಾಧಕರಿಗೂ ಅದು ಎಲ್ಲರಿಗೂ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ನಾವು ಈ ಗ್ರಂಥವನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇವೆ. ಅದರ ಸದುಪಯೋಗವನ್ನು ಎಲ್ಲ ಸದ್ಭಕ್ತರು, ಮುಮುಕ್ಷುಗಳು, ಸಾಧಕರು ಅದರ ಉಪಯೋಗವನ್ನು ತಾವೆಲ್ಲರೂ ಅದನ್ನು ಪಡ್ಕೊಳ್ಬೇಕು ಅಂತ ಹೇಳ್ತಾ, ಶ್ರೀ ಸಿದ್ಧ ಜನನ ಅಂದರೆ ಕ್ರಿಸ್ತಶಕ ಇಪ್ಪತ್ತಾರು ಮೂರು ಹದಿನೆಂಟುನೂರ ಮೂವತ್ತಾರನೇ ಇಸ್ವಿಯಲ್ಲಿ ಸಿದ್ಧಾರೂಢರ ಅವತಾರ ಅನ್ನುವಂಥದ್ದಾಗ್ತದೆ. ಈಗ ಮೊದಲನೇ ಭಾಗದಲ್ಲಿ ಒಂದನೇ ಅಧ್ಯಾಯವನ್ನು ತಮ್ಮ ಮುಂದೆ ಅದನ್ನು ನಾನು ಪಠನ ಮಾಡ್ತಾ ಇದ್ದೇನೆ. ತಾವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಆಲಿಸಬೇಕು ಅಂಥೇಳಿ ತಮ್ಮೇ ತಮ್ಮಲ್ಲಿ ನಿವೇದನೆ ಮಾಡಿಕೊಂಡು ಈಗ ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನಲ್ಲಿ ಚಳಕಾಪುರ ಎಂಬುದು ಒಂದು ಸಣ್ಣ ಗ್ರಾಮ. ಅಲ್ಲಿ ಗುರುಶಾಂತಪ್ಪ ಮಾಮಡಿ ಮತ್ತು ದೇವಮಲ್ಲಮ್ಮ ಮಾಮಡಿ ಎಂಬ ಮಾಮಡಿ ಮನೆತನಕ್ಕೆ ಸೇರಿದ ಬಣಜಿಗ ಲಿಂಗಾಯತ ಮತಸ್ಥರಾದ ಸಾತ್ವಿಕ ದಂಪತಿ ವಾಸವಾಗಿದ್ದರು. ಈಶ್ವರನ ಪರಮಭಕ್ತರಾದ ಅವರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಈಶ್ವರಾರ್ಪಣ ಮನೋಭಾವದಿಂದ ಮಾಡುತ್ತಿದ್ದರು. ಮನೆಗೆ ಬಂದ ಸಾಧು ಸತ್ಪುರುಷರನ್ನು ಆದರದಿಂದ ಬರಮಾಡಿಕೊಂಡು ಅವರನ್ನು ಕೆಲಕಾಲ ಮನೆಯಲ್ಲಿಟ್ಟುಕೊಂಡು ಯಥಾಶಕ್ತಿ ಸತ್ಕರಿಸುತ್ತಿದ್ದರು. ಆ ದಂಪತಿಗೆ ಸಂಗನಬಸಪ್ಪ, ನೂರಂದಪ್ಪ ಎಂಬ ಎರಡು ಗಂಡು ಮಕ್ಕಳಿದ್ದವು. ಅವರು ಶ್ರೀ ವೀರಭದ್ರಸ್ವಾಮಿ ಎಂಬ ಕುಲಗುರುಗಳನ್ನು ಸದಾಕಾಲ ಮನೆಯಲ್ಲಿಯೇ ಇಟ್ಟುಕೊಂಡು ಭಕ್ತಿಯಿಂದ ಸೇವಿಸುತ್ತಾ ತಮ್ಮ ಇಬ್ಬರೂ ಗಂಡು ಮಕ್ಕಳೊಂದಿಗೆ ಪ್ರತಿನಿತ್ಯವೂ ಅವರಿಂದ ಕ್ರಮಬದ್ಧವಾದ ರೀತಿಯಲ್ಲಿ ಯಥಾಸಾಂಗವಾಗಿ ಅಧ್ಯಾತ್ಮಶಾಸ್ತ್ರವನ್ನು ಶ್ರವಣ ಮಾಡ್ತಾ ಇದ್ದರು. ಒಮ್ಮೆ ಗುರುಶಾಂತಪ್ಪನ ಕನಸಿನಲ್ಲಿ ಸದಾಶಿವನು ಪ್ರತ್ಯಕ್ಷನಾಗಿ, ನಾನು ನಿನ್ನ ಮನೆಯಲ್ಲಿ ಜನಿಸುತ್ತೇನೆ ಎಂದು ತಿಳಿಸಿ ಅದೃಶ್ಯನಾದನು. ಸಾಧ್ವಿಯಾದ ದೇವಮಲ್ಲಮ್ಮನು ಸಹ ಅಂದು ರಾತ್ರಿ ಅದೇ ರೀತಿಯ ಸ್ವಪ್ನವನ್ನು ಕಂಡು ತನ್ನ ಗಂಡನನ್ನು ಎಬ್ಬಿಸಿ ಕನಸಿನ ವೃತ್ತಾಂತವನ್ನು ತಿಳಿಸಿದಳು. ಅದನ್ನು ಕೇಳಿದ ಗುರುಶಾಂತಪ್ಪನು ತನ್ನ ಕನಸಿನ ವೃತ್ತಾಂತವನ್ನು ಸಹ ಆಕೆಗೆ ತಿಳಿಸಿದನು. ಇಬ್ಬರೂ ಸಂತೋಷಗೊಂಡು ಇನ್ನೂ ಹೆಚ್ಚು ಹೆಚ್ಚಾಗಿ ಸಾಧು ಸಂತರು ಮತ್ತು ಅತಿಥಿಗಳನ್ನು ಭಗವಂತನ ರೂಪದಲ್ಲಿ ಸೇವಿಸತೊಡಗಿದರು. ಈ ವಿಷಯವು ಕುಲಗುರುಗಳಾದ ಶ್ರೀ ವೀರಭದ್ರಸ್ವಾಮಿಗೆ ತಿಳಿದು ಅವರು ದೇವಮಲ್ಲಮ್ಮನಿಗೆ ಸದಾಕಾಲವೂ ಭಗವಂತನ ಚಿಂತನೆಯನ್ನು ಮಾಡುವಂತೆಯೂ ಎಡಬಿಡದೆ ಪಂಚಾಕ್ಷರಿ ಮಂತ್ರವನ್ನು ಪಠಿಸುವಂತೆಯೂ ತಿಳಿಸಿದರು. ಅದರಂತೆ ದೇವಮಲ್ಲಮ್ಮನು ನಿರಂತರವಾಗಿ ಭಗವಂತನ ಸ್ಮರಣೆಯಲ್ಲೇ ತೊಡಗಿಕೊಂಡಳು. ಏನೇ ಕೆಲಸ ಮಾಡಿದರೂ ಬಾಯಿಂದ ಪಂಚಾಕ್ಷರಿ ಪಂಚಾಕ್ಷರಿ ಮಂತ್ರವು ಅವಿರತವಾಗಿ ಹೊರಹೊಮ್ಮುತ್ತಿತ್ತು. ಹೀಗಿರುವಾಗ ಕೆಲ ಕಾಲದ ಬಳಿಕ ದೇವಮಲ್ಲಮ್ಮನು ಗರ್ಭಿಣಿಯಾದಳು. ಕನಸು ನನಸಾಗುವುದನ್ನು ಸ್ಮರಿಸಿ ದಂಪತಿಗಳಿಬ್ಬರೂ ಆನಂದದಿಂದ ಉಬ್ಬಿ ಹೋದರು. ದಿನ ದಿನವೂ ಗರ್ಭವು ಬೆಳೆಯುತ್ತಾ ಹೋದಂತೆ ದೇವಮಲ್ಲಮ್ಮನು ಕಳೆ ಕಳೆಯಾಗಿ ಕಂಗೊಳಿಸುತ್ತಾ ಹೋದಳು. ಬಸುರಿ ಹೆಣ್ಣು ಮಕ್ಕಳಿಗೆ ಬಯಕೆಯಾಗುವಂತೆ ದೇವಮಲ್ಲಮ್ಮನಿಗೂ ಸದಾ ಸರ್ವದಾ ಶಾಸ್ತ್ರಶ್ರವಣ, ಧ್ಯಾನ, ಜಪತಪಾದಿಗಳಲ್ಲಿ ಆಸಕ್ತಿ, ನೊಂದವರಿಗೆ ಸಹಾಯ ಮಾಡುವ, ತಿಳುವಳಿಕೆ ಇಲ್ಲದವರಿಗೆ ಬುದ್ಧಿ ಜ್ಞಾನ ಹೇಳುವ ಬಯಕೆಗಳು ಹೆಚ್ಚು ಹೆಚ್ಚಾಗಿ ಆಗುತ್ತಿತ್ತು.
ಗುರುಗಳ ಮಾತು ವಾಕ್ಯಗಳನ್ನು ಮನನಗೈಯುತ್ತಾ ಒಬ್ಬಳೇ ಏಕಾಂತದಲ್ಲಿ ಶಾಂತವಾಗಿ ಕುಳಿತು ಬಿಡುತ್ತಿದ್ದಳು. ನವಮಾಸಗಳು ತುಂಬುತ್ತಾ ಬಂದಿತು. ಅಂದು ಶ್ರೀರಾಮನವಮಿಯ ಶುಭದಿನ. ಸೂರ್ಯ ಚಂದ್ರರು ಒಗ್ಗೂಡುವ ಗೋಧೂಳಿ ಸಮಯ. ಊರಿನ ಎಲ್ಲ ಮನೆ ಮಠ ಗುಡಿ ಗೋಪುರಗಳು ಬಾಗಿಲಿಗೆ ಮಾವಿನ ತೋರಣ, ಬಾಳೆಯ ಕಂಬಗಳನ್ನು ಕಟ್ಟಿಕೊಂಡು ಬಣ್ಣ ಬಣ್ಣದ ದೀಪಗಳಿಂದ ವಿಧ ವಿಧವಾದ ಪರಿಮಳಭರಿತ ವಿಧ ವಿಧವಾದ ಪರಿಮಳಭರಿತ ಫಲಪುಷ್ಪಗಳಿಂದ ಅಲಂಕೃತವಾಗಿ ಅವರ್ಣೀಯವಾದ ಆನಂದದಿಂದ ತೂಗಿ ಬಾಗಿ ಸುಂದರವಾಗಿ ಕಂಗೊಳಿಸುತ್ತಿದ್ದವು. ದೇವಾಲಯಗಳಲ್ಲಿ ಗಂಟೆ ಜಾಗಟೆ ಕಹಳೆಗಳನ್ನು ಊದುತ್ತಾ ವಿಶೇಷವಾಗಿ ಸಂಜೆಯ ಪೂಜೆ ಮಂಗಳಾರತಿಯನ್ನು ಮಾಡುತ್ತಿದ್ದರು. ಮಠ ಮಂದಿರಗಳಲ್ಲಿ ಭಜನೆ ಕೀರ್ತನೆಗಳು ನಡೆದಿದ್ದವು. ವಿಪ್ರವೃಂದವು ಸಂಧ್ಯಾವಂದನೆಯಲ್ಲಿಯೂ ಭಕ್ತಜನರು ಶ್ರೀರಾಮ ಸಂಕೀರ್ತನೆಯಲ್ಲಿಯೂ ತೊಡಗಿದ್ದರು. ಎಲ್ಲೆಡೆಯೂ ಹಬ್ಬದ ಆನಂದ, ಉಲ್ಲಾಸಭರಿತ ವಾತಾವರಣ. ಹೊರಗೆ ಹಿತಕರವಾದ ತಣ್ಣನೆಯ ಗಾಳಿ ಬೀಸುತ್ತಿತ್ತು. ಒಳಗೆ ಹೋಳಿಗೆ, ಹೂರಣ, ಪಾನಕ, ಕೋಸಂಬರಿ ಪ್ರಸಾದಗಳು ನಡೆದಿದ್ದವು. ದೇವತೆಗಳು ಗಗನ ಮಂಡಲದಿಂದ ಪುಷ್ಪವೃಷ್ಟಿ ಕರೆದರೋ ಎನ್ನುವಂತೆ ಅಕಾಲವಾದರೂ ಸಹ ತುಂತುರು ದೃಷ್ಟಿಯ ವೃಷ್ಟಿಯಾಗುತ್ತಿತ್ತು. ಇಡೀ ವಿಶ್ವವೇ ಭಗವಂತನ ಸ್ವಾಗತಕ್ಕೆ ಸಂಪೂರ್ಣವಾಗಿ ಸಜ್ಜಾಗಿ ಕಾತುರದಿಂದ ಕಾಯುತ್ತಿರುವಳಂತೆ ಕಂಗೊಳಿಸುತ್ತಿತ್ತು. ಆಗ ದೇವಮಲ್ಲಮ್ಮನಿಗೆ ಹೆರಿಗೆ ನೋವು ಪ್ರಾರಂಭವಾಯಿತು. ಸುತ್ತಮುತ್ತಲ ಹೆಂಗಳೆಯರು ಎಲ್ಲ ಓಡೋಡಿ ಬಂದು ಸುತ್ತಲೂ ಸೇರಿಕೊಂಡರು. ನೋಡು ನೋಡುವಷ್ಟರಲ್ಲಿಯೇ ದೇವಮಲ್ಲಮ್ಮನು ತೇಜೋಪುಂಜವಾಗಿಯೂ ಸುಂದರವಾಗಿಯೂ ಇರುವ ಒಂದು ಗಂಡು ಮಗುವಿಗೆ ಜನ್ಮವಿತ್ತಳು. ಶಾಲಿವಾಹನ ಶಕೆ ಹದಿನೇಳುನೂರ ಐವತ್ತೆಂಟು ದುರ್ಮುಖಿ ನಾಮ ಸಂವತ್ಸರದ ಚೈತ್ರ ಶುಕ್ಲ ಶ್ರೀರಾಮ ನವಮಿಯ ಶನಿವಾರ ಕರ್ಕಾಟಕ ಲಗ್ನ ಪುನರ್ವಸು ನಕ್ಷತ್ರದ ಗೋಧೂಳಿ ಮುಹೂರ್ತದಲ್ಲಿ, ಅಂದರೆ ಇಪ್ಪತ್ತಾರು ಮೂರು ಹದಿನೆಂಟುನೂರ ಮೂವತ್ತಾರನೇ ಶನಿವಾರದ ದಿನ ಸಂಜೆಯ ಆರು ಹದಿನೈದರ ಸಮಯದಲ್ಲಿ ಬಾಲರೂಪದಿಂದ ಭುವಿಯಲ್ಲಿ ಭಗವಂತನ ಅವತಾರವಾಯಿತು. ಪ್ರಕೃತಿಂ ಸ್ವಾಮಧಿಷ್ಠಾಯ ಸಂಭವಾಮ್ಯಾತ್ಮಮಾಯೆಯ.
ಭಗವದ್ಗೀತೆಯಲ್ಲಿ ಭಗವಂತ ಹೇಳಿದಂತೆ ಪ್ರಕೃತಿಯನ್ನು ಸ್ವಾಧೀನ ಮಾಡಿಕೊಂಡು ನನ್ನ ಮಾಯೆಯಿಂದಲೇ ನಾನು ಜನಿಸುವೆನು ಎಂಬ ಗೀತಾಚಾರ್ಯವಾಣಿಯಂತೆ ಭಗವಂತನು ಭುವಿಯಲ್ಲಿ ಅವತರಿಸಿದನು. ಹರಿಹರನ ಅವತಾರವಾಗಿ ನರರೂಪದಲ್ಲಿ ಜನಿಸಿದ ವಿಷವುಂಡು ಜೀರ್ಣಿಸಿಕೊಂಡ ವಿಶ್ವೇಶ್ವರನು ವಿಷಯಿ ಜನರಿಗೆ ವಿಷಯಗಳ ಗಂಭೀರ ಪರಿಣಾಮದ ಬಗ್ಗೆ ಎಚ್ಚರಿಸುತ್ತಿರುವನೋ ಎಂಬಂತೆ ಹುಟ್ಟಿದ ಕೂಡಲೇ ಮಗು ಜೋರು ಜೋರಾಗಿ ಅಳಲು ಪ್ರಾರಂಭಿಸಿತು. ಗುರುಶಾಂತಪ್ಪನ ಮನೆಯಲ್ಲಿ ಎಲ್ಲಿಲ್ಲದ ಸಂತೋಷ ಸಂಭ್ರಮಗಳು ತುಂಬಿ ತುಳುಕಾಡಿದವು. ಹನ್ನೊಂದನೇ ದಿನ ಸುಮಂಗಲೆಯರೆಲ್ಲರೂ ಕೂಡಿಕೊಂಡು ತಾಯಿ ಮಗುವಿಗೆ ಮಂಗಳ ಸ್ನಾನವನ್ನು ಮಾಡಿಸಿ ಮನೆಯನ್ನು ಗುಡಿಸಿ ಸಾರಿಸಿ ಮನೆಯ ತುಂಬ ಸುಂದರವಾದ ರಂಗವಲ್ಲಿಗಳನ್ನು ಇಟ್ಟು ಬಾಗಿಲಿಗೆ ಅರಿಶಿಣ ಕುಂಕುಮಗಳನ್ನು ಹಚ್ಚಿ ಹೂಗಳನ್ನು ಇರಿಸಿ ಮಾವಿನ ತೋರಣಾದಿಗಳನ್ನು ಕಟ್ಟಿ ಅಲಂಕರಿಸಿದರು. ತೊಟ್ಟಿಲು ಕಟ್ಟಿ ಅದನ್ನು ಬಗೆ ಬಗೆಯ ಹೂಗಳಿಂದ ಶೃಂಗರಿಸಿದರು. ಮನೆಯಲ್ಲಿ ಶುಚಿಯಾಗಿ ರುಚಿ ರುಚಿಯಾದ ಹಬ್ಬದ ಅಡಿಗೆಗಳನ್ನು ಮಾಡಿದರು. ಕುಲಗುರುಗಳಾದ ಶ್ರೀ ವೀರಭದ್ರ ಸ್ವಾಮಿಗಳನ್ನು ಕರೆಸಿ ಪೂಜಿಸಿದರು. ಬಳಿಕ ಅವರನ್ನು ಕುರಿತು ಮಗುವಿಗೆ ಹೆಸರನ್ನು ಸೂಚಿಸಲು ತಿಳಿಸಿದರು. ಶ್ರೀ ವೀರಭದ್ರ ಸ್ವಾಮಿಗಳು ಈತನು ತೃತೀಯನಾಗಿಯೂ ತ್ರಿಗುಣಾತೀತನಾಗಿಯೂ ತ್ರಿಮಾತ್ರೆಗಳಿಂದ ಕೂಡಿದವನಾಗಿಯೂ ತ್ರಯಸ್ಥಿತಿಗಳನ್ನು ದಾಟಿದವನಾಗಿಯೂ ತ್ರಿಲೋಕ ಪೂಜ್ಯನಾಗಿಯೂ ಅಷ್ಟಮಹಾಸಿದ್ಧಿಗಳಿಗೆ ಸ್ವಯಂ ಸಿದ್ಧನಾಗಿಯೂ ಇರುವುದರಿಂದ ಇವನಿಗೆ ಸಿದ್ದಪ್ಪ ಎಂಬ ಹೆಸರೇ ಸೂಕ್ತ ಎಂದು ಆ ಮಗುವಿಗೆ ಸಿದ್ದಪ್ಪ ಎಂದು ನಾಮಕರಣ ಮಾಡಿದರು. ಬಳಿಕ ಇವನು ಶ್ರೀರಾಮನವಮಿಯ ದಿನದಂದು ಹುಟ್ಟಿದ್ದರಿಂದ ಇವನನ್ನು ಸಿದ್ದರಾಮ ಎಂತಲೂ ಕರೆಯಬಹುದು ಎಂದು ತಿಳಿಸಿದರು. ನಂತರ ಸುವಾಸಿನಿಯರೆಲ್ಲರೂ ಸೇರಿಕೊಂಡು ಸಿದ್ದಪ್ಪನನ್ನು ತೊಟ್ಟಿಲಲ್ಲಿ ಇಟ್ಟು ತೂಗಿದರು. ಆನಂದದಿಂದ ಹಸೆಯನ್ನು ಹಾಡಿ ತಾಯಿ ಮಗುವಿಗೆ ಮಂಗಳಾರತಿಯನ್ನು ಮಾಡಿ ಬಂದ ಅತಿಥಿಗಳಿಗೆಲ್ಲ ರುಚಿ ಶುಚಿ ರುಚಿಯಾದ ಭಕ್ಷ್ಯ ಭೋಜ್ಯಗಳನ್ನು ಉಣಬಡಿಸಿ ತಾಂಬೂಲಾದಿಗಳನ್ನು ಇತ್ತು ಉಡುಗೊರೆಗಳನ್ನು ಕೊಟ್ಟು ಸುಮಂಗಲೇರಿಗೆ ಉಡಿ ತುಂಬಿ ಸಂತೋಷದಿಂದ ಸತ್ಕರಿಸಿದರು. ದೇವಮಲ್ಲಮ್ಮನ ತೇಜೋಪುಂಜವಾದ ಮೂರನೇ ಸಂತಾನವನ್ನು ನೋಡಲು ನೆರೆಹೊರೆಯ ಜನರೆಲ್ಲರೂ ಸಂತೋಷದಿಂದ ಸೇರಿಬಿಟ್ಟರು. ಆ ಮಗುವಿನ ಸೂರ್ಯನ ಕಾಂತಿಯಂತೆ ಬೆಳಗುವ ತೇಜೋಮಯವಾದ ಮುಖಮಂಡಲವನ್ನು ಕಂಡು ಎಲ್ಲರೂ ಕೊಂಡಾಡುವವರೇ. ಎಲ್ಲರೂ ಮಗುವನ್ನು ಎತ್ತಿಕೊಂಡು ಮುದ್ದಾಡುವವರೇ. ಶ್ರೀರಾಮಚಂದ್ರನು ಹುಟ್ಟಿದ ದಿನ ಹುಟ್ಟಿದ ಮಗು ಶ್ರೀರಾಮಚಂದ್ರನ ಅವತಾರವೆಂದೇ ಭಾವಿಸಿ ಕೇರಿಯ ಜನರೆಲ್ಲರೂ ಸೇರಿಕೊಂಡು ಸಿದ್ದರಾಮ ಎನ್ನುತ್ತಾ ಮಗುವನ್ನು ಎತ್ತಿಕೊಂಡು ಆನಂದದಿಂದ ಕುಣಿದಾಡಿದರು. ಅಂದಿನ ದಿನ ಇಡೀ ಊರಿಗೆ ಊರೇ ಹಬ್ಬವನ್ನು ಆಚರಿಸಿತು.
ಎಲ್ಲ ಜನರಲ್ಲಿಯೂ ಒಂದು ರೀತಿಯ ಸಂತಸ, ಸಂಭ್ರಮದ ವಾತಾವರಣ ತುಂಬಿ ಹೋಗಿತ್ತು. ಕೆಲವರು ಮಗುವಿನ ನಗುಮುಖ, ಉದ್ದನೆಯ ಉದ್ದುದ್ದನೆಯ ನೀಳವಾದ ಕೈಕಾಲುಗಳನ್ನು, ನೀಳವಾದ ಉದ್ದ ಉದ್ದನೆಯ ಬೆರಳುಗಳನ್ನು ನೋಡಿ ಇವನು ಅಜಾನುಬಾಹು ಶ್ರೀರಾಮನೆಂತಲೂ, ಮತ್ತೆ ಕೆಲವರು ಮಗುವಿನ ಗುಂಗುರು ಕೂದಲನ್ನು ಕಂಡು ಶ್ರೀಕೃಷ್ಣನೆಂತಲೂ, ಮುಖದ ತೇಜವನ್ನು ಕಂಡು ಸಿದ್ಧರಾಮನೆಂತಲೂ, ಮತ್ತೆ ಕೆಲವರು ಕನಸಿನಲ್ಲಿ ಈಶ್ವರನ ಆಶೀರ್ವಾದದಿಂದ ಹುಟ್ಟಿದ ಕಾರಣ ಈಶ್ವರನೆಂತಲೂ ಭಾವಿಸತೊಡಗಿದರು. ಕಂದ ಸಿದ್ಧನು ಮಾತ್ರ ಅವರವರ ಭಾವಕ್ಕೆ ಅನುಸಾರವಾಗಿ ಅವರವರಿಗೆ ಕಾಣುತ್ತಾ ಜನ್ಮದಿನದಿಂದಲೇ ಲೀಲೆಯನ್ನು ತೋರಿಸಲು ಪ್ರಾರಂಭಿಸಿಬಿಟ್ಟರು. ಒಟ್ಟಿನಲ್ಲಿ ವಿಧಿ ಹರಿಹರರ ಅಧಿಪತಿಯಾದ ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಚೈತನ್ಯನು ತಾನೇ ಸೃಷ್ಟಿದ ಪಂಚಭೂತಗಳ ಆವರಣಗಳನ್ನು ಆವರಿಸಿಕೊಂಡು ಗೀತೆಯಲ್ಲಿ ನುಡಿದಂತೆ ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ. ಯಾರು ಯಾವ ರೀತಿಯಲ್ಲಿ ನನ್ನನ್ನು ಆಶ್ರಯಿಸುತ್ತಾರೋ ಅವರನ್ನು ಅದೇ ರೀತಿಯಲ್ಲಿ ಅನುಗ್ರಹಿಸುತ್ತೇನೆ ಈ ಎಂಬ ವಾಕ್ಯಾನುಸಾರವಾಗಿ, ಅಲ್ಲದೆ ಮುಪ್ಪಿನ ಷಡಕ್ಷರಿಗಳು ತಿಳಿಗನ್ನಡ ಭಾಷೆಯಲ್ಲಿ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅವರವರ ತೆರನಾಗಿ ಇರುತಿಹನು ಶಿವಯೋಗಿ. ಹರಿಯ ಭಕ್ತರಿಗೆ ಹರಿ, ಹರನ ಭಕ್ತರಿಗೆ ಹರ, ನರರೇನು ಭಾವಿಸುವರವರದಂತೆ ತೋರುವನು ಎಂದು ತಿಳಿಸಿದಂತೆ ಸಿದ್ಧನಾಥನು ಹುಟ್ಟಿದ ಕೂಡಲೇ ಅವರವರ ಭಾವಕ್ಕೆ ಅನುಸಾರವಾಗಿ ಅವರವರಿಗೆ ಚಮತ್ಕಾರವನ್ನು ತೋರುತ್ತಾ ಎಲ್ಲರಿಗೂ ಆನಂದಪಡಿಸಿ ತನ್ನ ಅವತಾರದ ಲೀಲೆಯನ್ನು ಪ್ರಾರಂಭಿಸಿಯೇ ಬಿಟ್ಟನು. ಅಂತೂ ಯುಗಾವತಾರಿಯಾದ ಭಗವಂತನು ಭಕ್ತರ ಉದ್ಧಾರಕ್ಕಾಗಿ ದೇವತೆಯಾದ ದೇವಮಲ್ಲಮ್ಮನ ಪವಿತ್ರವಾದ ಗರ್ಭಾಂಬುದಿಯಿಂದ ಗುರುಶಾಂತಪ್ಪನ ಮನೆಯಲ್ಲಿ ಮನುಜ ರೂಪದಲ್ಲಿ ಮೂರನೆಯ ಮಗನಾಗಿ ಸಿದ್ಧಪ್ಪ ಎಂಬ ಹೆಸರಿನಿಂದಲೂ ಶ್ರೀರಾಮನವಮಿಯಂದು ಜನಿಸಿರುವುದರಿಂದ ಸಿದ್ಧರಾಮ ಎಂತಲೂ, ಮುದ್ದಿನಿಂದ ಸಿದ್ಧ ಎಂಬ ರೂಢಿ ನಾಮದಿಂದಲೂ ಕರೆಸಿಕೊಳ್ಳುತ್ತಾ ಧರೆಯಲ್ಲಿ ಪ್ರಕಟಗೊಂಡನು ಎಂಬಲ್ಲಿಗೆ ಮೊದಲನೇ ಅಧ್ಯಾಯ ಸಮಾಪ್ತಿ.